ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಕೇಸರಿ ಬಾತ್ ಅಂತೂ ನೀವು ಬಾಯಲ್ಲಿಟ್ರೆ ಬೆಣ್ಣೆ ತರ ಕರಗುತ್ತೆ. ಹಾಗೆ ಸ್ಪೆಷಲ್ ಆಗಿರೋ ಈ ಕೇಸರಿ ಬಾತ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ನಾವಿವತ್ತು ಮಾಡ್ತಿರೋದು ಮಾವಿನ ಹಣ್ಣಿನ ಕೇಸರಿಬಾತ್. ಸೊ ಮಾವಿನ ಹಣ್ಣನ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕೂಡ ನೀರನ್ನ ಸೇರಿಸಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪವನ್ನ ಆಡ್ ಮಾಡ್ಕೋತಿದೀವಿ. ಎರಡರಿಂದ ಮೂರು ಸ್ಪೂನ್ ನಷ್ಟು ತುಪ್ಪವನ್ನ ಆಡ್ ಮಾಡ್ಕೋಬೇಕಾಗತ್ತೆ. ತುಪ್ಪ ಚೆನ್ನಾಗಿ ಕರಗಬೇಕಾಗತ್ತೆ. ತುಪ್ಪ ಚೆನ್ನಾಗಿ ಕರಗಿದ ನಂತರ ಏಳರಿಂದ ಎಂಟು ಗೋಡಂಬಿಯನ್ನ ಆಡ್ ಮಾಡ್ಕೊಂಡಿದೀವಿ. ಗೋಡಂಬಿಯನ್ನ ತುಪ್ಪದಲ್ಲಿ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ನೀವಿಲ್ಲಿ ಯಾವುದೇ ಡ್ರೈ ಫ್ರೂಟ್ಸ್ ನ ಬಳಸ್ಬೋದು, ಒಣ ದ್ರಾಕ್ಷಿಯನ್ನ ಬಳಸ್ಬೋದು, ಹಾಗೆ ಬಾದಾಮನ್ನ ಬಳಸ್ಬೋದು, ಯಾವುದೇ ಡ್ರೈ ಫ್ರೂಟ್ಸ್ ನ ಬಳಸ್ಬೋದು. ಈಗ ನಾವಿದಕ್ಕೆ ರವಾವನ್ನ ಆಡ್ ಮಾಡ್ಕೊಂಡಿದೀವಿ. ನಾವಿಲ್ಲಿ ಎರಡು ಕಪ್ ರವಾವನ್ನ ಬಳಸಿದೀವಿ. ರವಾನ ತುಪ್ಪದಲ್ಲಿ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ನೀವು ಎಷ್ಟು ಚೆನ್ನಾಗಿ ರವಾವನ್ನ ಹುರ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಕೇಸರಿಬಾತ್ ಬರುತ್ತೆ. ನೋಡಿ, ರವಾ ಹುರಿದು ಹುರಿದು ದಪ್ಪಗಾಗ್ಬೇಕಾಗತ್ತೆ. ನೋಡಿ, ಬೆಂದಿರೋ ತರ ಆಗುತ್ತೆ ರವಾ. ನೀವು ನೋ ಚೆನ್ನಾಗಿ ಹುರಿದುಕೊಂಡ್ರೆ ನಾಲ್ಕರಿಂದ ಐದ್ ನಿಮಿಷ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಅಲ್ಲಿ ಈ ರೀತಿ ಕೈಯಾಡ್ಸ್ಕೊಳ್ತಾನೆ ಇರ್ಬೇಕಾಗತ್ತೆ. ಇಲ್ಲಾಂದ್ರೆ ರವಾ ಬ್ರೌನ್ ಆಗ್ಬಿಡುತ್ತೆ. ಸೊ ಅದಕ್ಕಾಗಿ ಚೆನ್ನಾಗಿ ಈ ರೀತಿ ಹುರಿದುಕೊಳ್ತಾ ಇರ್ಬೇಕಾಗತ್ತೆ. ನೋಡಿ, ಈಗ ರವಾ ಚೆನ್ನಾಗಿ ಫ್ರೈ ಆಗಿದೆ. ನೀವೇ ನೋಡ್ತಿದ್ದೀರಾ, ಸ್ವಲ್ಪ ದಪ್ಪದಾಗಿ ಬಂದಿದೆ, ಚೆನ್ನಾಗಿ ಬೆಂದಿರೋ ತರ ಅನ್ಸ್ತಿದೆ ನಿಮ್ಗೆ. ಈ ಕೇಸರಿ ಬಾತಲ್ಲಿ ರವಾನ ಚೆನ್ನಾಗಿ ಹುರಿದುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಈಗ ನಾವಿದಕ್ಕೆ ಸಕ್ಕರೆಯನ್ನ ಆಡ್ ಮಾಡ್ಕೊಳ್ತಿದೀವಿ. ನಾವಿಲ್ಲಿ ಒಂದೂವರೆ ಕಪ್ ಸಕ್ಕರೆಯನ್ನ ಇದಕ್ಕೆ ಆಡ್ ಮಾಡ್ಕೊಳ್ತಿದೀವಿ. ಅಂದ್ರೆ ಒಂದು ಕಪ್ ರವೆಗೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಅಂತ ಅಳತೆ ತಗೋಬಹುದು. ನೀವು ಬೇಕಾದ್ರೆ ಒನ್ is to one ಅಂದ್ರೆ ರವಾ ಒಂದು ಕಪ್ ಹಾಗೆ ಸಕ್ಕರೆ ಒಂದು ಕಪ್ ಅದೇ ರೀತಿ ಬೇಕಾದ್ರೂ ಹಾಕೋಬಹುದು. ನಿಮ್ಗೆ ಜಾಸ್ತಿ ಸಿಹಿ ಬೇಕು ಅಂದ್ರೆ. ನಾವಿಲ್ಲಿ ಒಂದು ಕಪ್ ರವೆಗೆ ಮುಕ್ಕಾಲು ಕಪ್ ಸಕ್ಕರೆ ಅಂತ ಆಡ್ ಮಾಡ್ಕೊಂಡಿದೀವಿ. ಇದನ್ನು ಕೂಡ ಈ ರೀತಿ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ.
ಒಂದ್ ಕಡೆ ನಾವಿಲ್ಲಿ ರವಾ ಮತ್ತು ಸಕ್ಕರೆನ ಹುರಿದುಕೊಳ್ತಿದ್ರೆ, ಇನ್ನೊಂದ್ ಕಡೆ ನಾವು ನೀರನ್ನ ಬಿಸಿ ಮಾಡೋಕೆ ಇಟ್ಟಿದೀವಿ. ಬಿಸಿ ನೀರನ್ನ ಒಂದ್ ನಾಲ್ಕರಿಂದ ಐದು ಲೋಟದಷ್ಟು, ನೀವು ಯಾವ ಪಾತ್ರೆಯಲ್ಲಿ ತಗೊಂಡಿರ್ತೀರೋ ರವೆಯ ಅಳತೆಯಲ್ಲಿ ಅಷ್ಟೇ ನೀರನ್ನ ಬಿಸಿ ಮಾಡೋಕೆ ಇಟ್ಕೋಬೇಕು. ನೆಕ್ಸ್ಟ್ ಈ ರವಾ ಮತ್ತು ಸಕ್ಕರೆ ಚೆನ್ನಾಗಿ ಹುರಿದುಕೊಂಡ ನಂತರ ಈ ಕುದೀತಿರುವಂತಹ ನೀರನ್ನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಕಪ್ ರವೆಗೆ ಎರಡೂವರೆ ಕಪ್ ನೀರಿನಂತೆ ಆಡ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಾವಿಲ್ಲಿ ಆಲ್ಮೋಸ್ಟ್ ಫೈವ್ ಕಪ್ಸ್ ನೀರನ್ನ ಆಡ್ ಮಾಡ್ಕೊಂಡಿದೀವಿ. ನೀರ್ ಯಾವತ್ತೂ ಬಿಸಿಯಾಗಿ ಕುದೀತಿರುವಂತಹ ನೀರನ್ನೇ ನೀವು ಇದಕ್ಕೆ ಆಡ್ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ತಣ್ಣಗಿರುವಂತಹ ನೀರನ್ನ ನೀವೇನಾದ್ರೂ ಆಡ್ ಮಾಡ್ಕೊಂಡ್ರೆ ತುಂಬಾ ಬೇಗ kesaribath ಗಂಟಾಗ್ಬಿಡುತ್ತೆ. ಸೊ ಬಿಸಿಯಾಗಿರುವಂತಹ ನೀರನ್ನೇ ಕಂಪಲ್ಸರಿಯಾಗಿ ನೀವು ಹಾಕೋಬೇಕು. ನೋಡಿ, ಈಗ ಇದು ಗಟ್ಟಿ ಆಗ್ತಾ ಬರ್ತಿದೆ. ಈಗ ಎರಡರಿಂದ ಮೂರು ಸ್ಪೂನ್ನಷ್ಟು ತುಪ್ಪವನ್ನ ಆಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಲ್ಲಾ ಕಡೆ ತುಪ್ಪವನ್ನ ಆಡ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಮಾವಿನ ಹಣ್ಣನ್ನ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಕೊನೆಯಲ್ಲಿ ಹಾಕೋಬೇಕಾಗತ್ತೆ. ನಾವಿಲ್ಲಿ ಒಂದು ಮಾವಿನ ಹಣ್ಣನ್ನ ಬಳಸಿದೀವಿ. ಎರಡು ಎರಡು ಕಪ್ ರವೆಗೆ ಒಂದು ಮಾವಿನ ಹಣ್ಣು, ಅಂದ್ರೆ ದೊಡ್ಡದಾಗಿರುವಂತಹ ಒಂದು ಮಾವಿನ ಹಣ್ಣು ಈ ರೀತಿ ಪೇಸ್ಟ್ ಮಾಡ್ಕೊಂಡು ಹಾಕೊಂಡ್ರೆ ಸಾಕಾಗತ್ತೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮ್ ಅಲ್ಲಿ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, because ನಾವು ಹಣ್ಣಿನ ಪೇಸ್ಟ್ ನ ಆಡ್ ಮಾಡ್ಕೊಳ್ಳುವಾಗ ತುಂಬಾ ಹೀಟ್ ಇದ್ರೆ ಚೆನ್ನಾಗಿರಲ್ಲ. ಅದಕ್ಕಾಗಿ ಲೋ ಫ್ಲೇಮ್ ಅಲ್ಲಿ ಇಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಟೇಸ್ಟಿಯಾದ ಮಾವಿನ ಹಣ್ಣಿನ kesaribath ರೆಡಿ ಆಗಿದೆ. ನೀವೇ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಕಾಣಿಸ್ತಿದೆ ಅಂತ. ನೀವು ಬಾಯಲ್ಲಿಟ್ರೆ ಬೆಣ್ಣೆ ತರ ಕರಗುತ್ತೆ ಈ ಮಾವಿನ ಹಣ್ಣಿನ kesaribath. ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನೀವು ಕೂಡ ಈ ವಿಡಿಯೋ ನೋಡಿ ಈ ರೆಸಿಪಿಯನ್ನ ಟ್ರೈ ಮಾಡ್ಬೇಕು ಅಂತ ಕೇಳ್ಕೊತೀವಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. Once again, thanks for watching.